ನಾಳೆ ಪ್ರಧಾನಿ narendra modi ಅಮೃತ ಭಾರತ ಯೋಜನೆಯಡಿ ಪುನರ್ ಅಭಿವೃದ್ಧಿಗೊಳಿಸಿರುವ ನೂರ ಮೂರು ರೈಲು ನಿಲ್ದಾಣಗಳನ್ನು ಜನಸೇವೆಗೆ ಸಮರ್ಪಿಸಲಿದ್ದಾರೆ. ಕರ್ನಾಟಕದ ಐದು ರೈಲ್ವೆ ನಿಲ್ದಾಣಗಳು ಸಹ ಉದ್ಘಾಟನೆಯಾಗಲಿವೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ದಕ್ಷಿಣ ಭಾರತದ ಶಕ್ತಿ ಕೇಂದ್ರದಲ್ಲಿ ಒಂದಾದ ಕೊಪ್ಪಳ ಜಿಲ್ಲೆಯ ಪ್ರಸಿದ್ಧ ಹುಲಿಗೆಮ್ಮ ದೇವಿಯ ದೇವಾಲಯಕ್ಕೆ ಹೊಂದಿಕೊಂಡಿರುವ ಮುನಿರಾಬಾದ್ ರೈಲು ನಿಲ್ದಾಣ ಅಮೃತ ಭಾರತ ಯೋಜನೆಯಡಿ ಆಧುನೀಕರಣಗೊಂಡಿದೆ. ಇಲ್ಲಿಗೆ ಭೇಟಿ ನೀಡುವ ಹೆಚ್ಚಿನ ಭಕ್ತರು ಹಾಗೂ ಪ್ರಯಾಣಿಕರಿಗೆ ಅಗತ್ಯ ಮೂಲಸೌಕರ್ಯ ಕಲ್ಪಿಸಿರುವುದರಿಂದ ಸಾಕಷ್ಟು ಅನುಕೂಲವಾಗಿದೆ. ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಮುನಿರಾಬಾದ್ ರೈಲು ನಿಲ್ದಾಣ ಹೈಟೆಕ್ ವಿಶ್ರಾಂತಿ ಗೃಹ, ಎರಡು ಲಿಫ್ಟ್ ಮತ್ತು ವಿಶೇಷ ಚೇತನ ಸ್ನೇಹಿ ಟಿಕೆಟ್ ಕೌಂಟರ್, ವಿಶಾಲವಾದ ಪಾರ್ಕಿಂಗ್, ಶೌಚಾಲಯ ಹಾಗೂ ಕುಡಿಯುವ ನೀರಿನ ಸೌಲಭ್ಯವನ್ನು ಒಳಗೊಂಡಿದೆ. ದೂರದರ್ಶನದೊಂದಿಗೆ ಪ್ರಯಾಣಿಕ ಅಂಜನ್, ಹುಲಿಗೆಮ್ಮ ದೇವಿಯ ದೇವಾಲಯಕ್ಕೆ ಕಳೆದ ಮೂವತ್ತು ವರ್ಷಗಳಿಂದ ಬರುತ್ತಿದ್ದೇನೆ. ಇದೀಗ ಮುನಿರಾಬಾದ್ ರೈಲು ನಿಲ್ದಾಣ ಆಧುನೀಕರಣಗೊಂಡಿರುವುದರಿಂದ ನಮಗೆ ಸಾಕಷ್ಟು ಅನುಕೂಲವಾಗಿದೆ ಎಂದರು.
ನಾವು ಇಲ್ಲಿ ಹುಲಿಗೆಮ್ಮ ದೇವಸ್ಥಾನ ಹತ್ರ ಬಂದ್ವಿ ಸರ್. ಬಂದ್ವಿ ಸರ್, ಇದು ಟ್ರೈನು ಪರವಾಗಿಲ್ಲ, ಕೆಲಸ ಬೇಸ್ ಮಾಡಿದಾರ. ಇವಾಗ ಚೆನ್ನಾಗಿ ಮಾಡಿದಾರೆ ಸರ್. ಇವಾಗ ಇವಾಗ ಚೆನ್ನಾಗಿ ಮಾಡಿದಾರ, ಎಲ್ಲ ಕರೆಕ್ಟ್ ಐತೆ ಸರ್. ಇವಾಗ ಅದೆಲ್ಲ ಅನುಕೂಲ ಆಗಿದೆ ಸರ್. ಮೋದಿ ಕೈಲಿಂದ ಅನುಕೂಲ ಆಗಿದೆ ಸರ್. ಅದೇ ಮೋದಿ ಮೋದಿ ಹೇಳ್ತೀವಿ ಸರ್ ನಾವು. ಮೋದಿ ಮೋದಿ ಇದ್ದಾಗ್ಲಿಂದ ಕೆಲಸ ಚೆನ್ನಾಗ್ ಆಗ್ತದೆ ನಮ್ಗೆ. ಅವ್ರಿಗೆ thank you ಹೇಳ್ಬೇಕು ಸರ್.
ಸ್ಟೇಷನ್ ಮಾಸ್ಟರ್ ದುರ್ಗಾ ಪ್ರಸಾದ್, ಮುನಿರಾಬಾದ್ ರೈಲು ನಿಲ್ದಾಣವು ಲಿಫ್ಟ್, ಕುಡಿಯುವ ನೀರು ಸೇರಿದಂತೆ ಹಲವು ಆಧುನಿಕ ಸೌಲಭ್ಯಗಳನ್ನು ಒಳಗೊಂಡಿದ್ದು, ಇದರಿಂದ ಪ್ರಯಾಣಿಕರಿಗೆ ಸುಸಜ್ಜಿತ ಸೌಕರ್ಯಗಳು ಲಭಿಸಲಿವೆ ಎಂದು ತಿಳಿಸಿದರು.
ಇಡೀ ನಮ್ಮ ಕರ್ನಾಟಕ ಗೊತ್ತು ಈ ದೇವಸ್ಥಾನ ಬಗ್ಗೆ. ಈಗ ಕ್ರೌಡ್ನು ಜಾಸ್ತಿ ಬರ್ತಾರೆ. ಈಗ ಹೊಸ ಸ್ಟೇಷನ್ ಆಗಿದೆ ನಮ್ಮ ಮುನಿರಾಬಾದ್. ಅದ್ರಾಗ ಮೂರು ವೇಟಿಂಗ್ ಹಾಲು ಕೊಟ್ಟಾರ, ಎರಡು ನಾರ್ಮಲ್ ಆಗಿ ಒಂದು ಎ ಸಿ ವೇಟಿಂಗ್ ಹಾಲು, ಮತ್ತೆ ಮೇಲೆ ರಿಟೈರಿಂಗ್ ರೂಮ್ಸು ಇದಾವೆ.
ಕೇಂದ್ರ ಸರ್ಕಾರದ ಅಮೃತ ಭಾರತ ರೈಲ್ವೆ ನಿಲ್ದಾಣ ಯೋಜನೆಯಡಿ ನೈಋತ್ಯ ರೈಲ್ವೆ ವಿಭಾಗದ ಬೆಳಗಾವಿ ಜಿಲ್ಲೆಯ ಗೋಕಾಕ ರೈಲ್ವೆ ನಿಲ್ದಾಣವನ್ನು ಸಹ ಹದಿನಾರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮೇಲ್ದರ್ಜೆಗೇರಿಸಲಾಗಿದ್ದು, ಇದೇ ಇಪ್ಪತ್ತೆರಡರಂದು ಪ್ರಧಾನಿ narendra modi ಉದ್ಘಾಟಿಸಲಿದ್ದಾರೆ. ಎರಡು ಅಂತಸ್ತಿನ ಕಟ್ಟಡದ ನಿಲ್ದಾಣ, ಆಧುನಿಕ ಮಾದರಿಯ ಟಿಕೆಟ್ ಕೌಂಟರ್, ಪ್ಲಾಟ್ಫಾರ್ಮ್, ಸುಸಜ್ಜಿತ ಶೌಚಾಲಯ, ವಿಶ್ರಾಂತಿ ಗೃಹ ಸೇರಿದಂತೆ ವಿವಿಧ ಸೌಲಭ್ಯಗಳಿಂದ ಕೂಡಿದ್ದು, ರೈಲು ನಿಲ್ದಾಣವನ್ನು ಪ್ರಯಾಣಿಕರ ಸ್ನೇಹಿಯಾಗಿ ಅಭಿವೃದ್ಧಿಪಡಿಸಲಾಗಿದೆ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ಮಲ್ಲಿಕಾರ್ಜುನ ಚೌಕಾಶಿ, ಸಕಲ ಸೌಕರ್ಯಗಳೊಂದಿಗೆ ನವೀಕರಿಸಿರುವ ಈ ರೈಲು ನಿಲ್ದಾಣ ಪ್ರಯಾಣಿಕರಿಗೆ ಅತ್ಯುತ್ತಮ ಸೇವೆ ಒದಗಿಸಲಿದೆ. ನಿಲ್ದಾಣದಿಂದ ಪ್ರವಾಸೋದ್ಯಮ ಮತ್ತು ವಾಣಿಜ್ಯ ಚಟುವಟಿಕೆಗಳ ಪ್ರಗತಿಗೂ ಪೂರಕವಾಗಲಿದೆ ಎಂದರು.
ನಿಸರ್ಗೋಪಚಾರ ಚಿಕಿತ್ಸೆ ಕೇಂದ್ರ, ಆಯುರ್ವೇದಿಕ್ ಆಸ್ಪತ್ರೆ, ಕೆ ಎಚ್ ಐ ಆಸ್ಪತ್ರೆ, ಆನಂತರ ಇಲ್ಲಿ ಜಗದ್ವಿಖ್ಯಾತ ಗೋಕಾಕ್ ಫಾಲ್ಸು, ಈ ರೀತಿ ಎಲ್ಲಕ್ಕೂ ಇಲ್ಲಿ ಅನುಕೂಲ ಆಗ್ತದೆ. ಅದಕ್ಕೆ ರೈಲ್ವೆ ಬೆಳೆದ್ರೆ ನಮ್ಮಲ್ಲಿನ ಪ್ರವಾಸೋದ್ಯಮ ಹಾಗೂ ಇಲ್ಲಿರ್ತ ಇಲ್ಲಿರ್ತಕ್ಕಂಥ ಇತರೆ ವಾಣಿಜ್ಯ ಚಟುವಟಿಕೆಗಳಿಗೆ ಒಂದು ಪ್ರೋತ್ಸಾಹ ಸಿಗ್ತೈತಿ.
ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಪ್ರಮುಖ ನಿಲ್ದಾಣಗಳಲ್ಲಿ ಒಂದಾಗಿರುವ ಗೋಕಾಕ ರೈಲ್ವೆ ನಿಲ್ದಾಣವನ್ನು ನವೀಕರಿಸಿರುವುದರಿಂದ ಪ್ರಯಾಣಿಕರಿಗೆ, ವ್ಯಾಪಾರಸ್ಥರಿಗೆ, ರೈತರಿಗೆ ಹಾಗೂ ಕಾರ್ಮಿಕರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ದೇಶದ ಪ್ರಧಾನಿ narendra modi ಅವರು ದೇಶದಾದ್ಯಂತ ಈ ರೀತಿ ಅಮೃತ ಭಾರತ ಯೋಜನೆ ಕೆಳಗಡೆ ನಿರ್ಮಾಣವಾದಂತ ರೈಲು ನಿಲ್ದಾಣಗಳನ್ನು ಲೋಕಾರ್ಪಣೆ ಮಾಡೋರಿದ್ದಾರೆ. ಅದೇ ದಿನ ನಾವು ಬೆಳಿಗ್ಗೆ ಒಂಬತ್ತುವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮತ್ತು ಸ್ಥಳೀಯ ಜನರ ಜೊತೆಗೆ ಕಾರ್ಯಕ್ರಮವನ್ನು ಮಾಡಿ ಹನ್ನೊಂದು ಗಂಟೆಗೆ ವರ್ಚುವಲ್ ಸಭೆ ಮೂಲಕ ನಾವು narendra modi ಅವರನ್ನ ಸೇರ್ತೀವಿ.
ಅಮೃತ ಭಾರತ ರೈಲ್ವೆ ಯೋಜನೆಯಡಿ ರಾಜ್ಯದಲ್ಲಿ ರೈಲು ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸಿ ಚಾಲನೆ ನೀಡುತ್ತಿರುವ ಕುರಿತು ಮಾಹಿತಿ ನೀಡಿರುವ ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಡಾಕ್ಟರ್ ಮಂಜುನಾಥ್ ಕನಮಡಿ, ರಾಜ್ಯದಲ್ಲಿ ಒಟ್ಟು ಅರವತ್ತೊಂದು ರೈಲು ನಿಲ್ದಾಣಗಳನ್ನು ಮಾದರಿ ರೈಲು ನಿಲ್ದಾಣಗಳಾಗಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಈ ಪೈಕಿ ನೈಋತ್ಯ ರೈಲ್ವೆ ವಿಭಾಗದಲ್ಲಿ ಐವತ್ಮೂರು ನಿಲ್ದಾಣಗಳು ಬರಲಿದ್ದು, ನಾಳೆ ಮೊದಲ ಹಂತದಲ್ಲಿ ಮುನಿರಾಬಾದ್, ಧಾರವಾಡ, ಗದಗ, ಬಾಗಲಕೋಟೆ ಮತ್ತು ಗೋಕಾಕ್ ರೋಡ್ ಈ ಐದು ರೈಲು ನಿಲ್ದಾಣಗಳನ್ನು ಪ್ರಧಾನಿ narendra modi ಅವರು ರಾಷ್ಟ್ರಕ್ಕೆ ಸಮರ್ಪಿಸಲಿದ್ದಾರೆ ಎಂದು ತಿಳಿಸಿದರು. ರೈಲು ನಿಲ್ದಾಣಗಳಲ್ಲಿ ಅತ್ಯಾಧುನಿಕ ಸೌಲಭ್ಯ ಒದಗಿಸುವ ಮೂಲಕ ಪ್ರಯಾಣಿಕ ಸ್ನೇಹಿ ವಾತಾವರಣವನ್ನು ಸೃಷ್ಟಿಸಿದೆ. ಸೂಕ್ತ ಆಸನಗಳ ವ್ಯವಸ್ಥೆ, ಲಿಫ್ಟ್ ಸೌಲಭ್ಯ, ಹೊರ ಮತ್ತು ಒಳಬರುವ ಪ್ರವೇಶ ದ್ವಾರಗಳು ಹಾಗೂ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಉನ್ನತೀಕರಣಗೊಳಿಸಲಾಗಿದೆ ಎಂದು ಹೇಳಿದರು.
ನೈಋತ್ಯ ರೈಲ್ವೆ ವಿಭಾಗದಲ್ಲಿ ಐವತ್ಮೂರು ಸ್ಟೇಷನ್ಗಳು ಬರುತ್ತೆ. ಸೊ ಅದರಲ್ಲಿ ಇವಾಗ ಫೇಸ್ ಒನ್ ಅಂತ ನಾವೇನು ಡೆವಲಪ್ ಆಗಿರೋ ಒಂದು ಐದು ಸ್ಟೇಷನ್ಗಳನ್ನು ಇಪ್ಪತ್ತೆರಡನೇ ತಾರೀಕು ಮೇ ತಿಂಗಳು, ಈ ತಿಂಗಳಲ್ಲಿ ಬರೋ ಗುರುವಾರ ಅದನ್ನು ದೇಶಕ್ಕೆ ಸಮರ್ಪಣೆ ಮಾಡೋ ಕಾರ್ಯ ನಡೀತಾ ಇದೆ.
ಒಟ್ಟಾರೆ ಪ್ರಯಾಣಿಕರ ಸುಗಮ ಸಂಚಾರಕ್ಕೆ ಕೇಂದ್ರ ಸರ್ಕಾರ ಅಮೃತ ಭಾರತ ರೈಲು ಯೋಜನೆಯಡಿ ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸುತ್ತಿದೆ. ಈ ಮೂಲಕ ಸಮಯದ ಉಳಿತಾಯದ ಜೊತೆಗೆ ಪರಿಸರ ಸ್ನೇಹಿ ವಾತಾವರಣವು ಪ್ರಯಾಣಿಕರಿಗೆ ರೈಲು ನಿಲ್ದಾಣಗಳಲ್ಲಿ ಲಭ್ಯವಾಗಲಿದೆ.